ಹಾಯ್ ಹಲೋ ಸ್ನೇಹಿತರೆ, welcome to our YouTube channel. ಇವತ್ತು ಈ ಒಂದು ವಿಡಿಯೋದಲ್ಲಿ ಕೆ ಪಿ ಟಿ ಸಿ ಎಲ್ಲಲ್ಲಿರುವಂಥ ಜೂನಿಯರ್ ಪವರ್ ಮ್ಯಾನ್ ಮತ್ತು ಜೂನಿಯರ್ ಸ್ಟೇಷನ್ ಅಟೆಂಡರ್ ಹುದ್ದೆಗಳಿಗೆ ಸಂಬಂಧಿಸಿದಂತೆ ಯಾವ ರೀತಿಯಾದಂತಹ ಕೆಲಸ ನಿರ್ವಹಣೆ ಇರುತ್ತೆ, ಹೇಗೆ ನಿರ್ವಹಿಸಬೇಕು ಮತ್ತು ನಿಮ್ಮ ಒಂದು ಮೂರು ವರ್ಷದ ವರೆಗೂ ನಿಮಗೆ ತರಬೇತಿ ಇರುತ್ತೆ ಅಲ್ವಾ, ಆ ತರಬೇತಿ ಇದ್ದಾಗ ಯಾವ ರೀತಿ ನಿಮಗೆ ಕೆಲಸ ಇರುತ್ತೆ ಮತ್ತು ತರಬೇತಿ ಮುಗಿದ ನಂತರ ನಿಮಗೆ ಯಾವ ರೀತಿ ಪೋಸ್ಟ್ಗೆ ಅಪ್ ನಿಮಗೆ ಜವಾಬ್ದಾರಿಗಳನ್ನು ನಿರ್ವಹಿಸಲು ನಿಮಗೆ ಕೊಡುತ್ತಾರೆ, ನಿಮ್ಮ ಕೆಲಸ ಭಾಳ ಇರುತ್ತಾ ಇಲ್ವಾ ಕಡಿಮೆ ಇರುತ್ತಾ ಎಂಬುದು ಈ ಒಂದು ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸಿಕೊಡಲಿದ್ದೇನೆ. ಯಾರಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಂಡು ನಮ್ಮ ಚಾನಲ್ಗೆ ಫಾಲೋ ಆಗಿರಿ, ಇಷ್ಟ ಆದರೆ ಮಾತ್ರ. ನೋಡಿ ಸ್ನೇಹಿತರೆ, ಜೂನಿಯರ್ ಸ್ಟೇಷನ್ ಅಟೆಂಡರ್ ಮತ್ತು ಜೂನಿಯರ್ ಪವರ್ ಮ್ಯಾನ್ ಹುದ್ದೆಗಳಿಗೆ ಹೋಲಿಸಿದರೆ ಜೂನಿಯರ್ ಸ್ಟೇಷನ್ ಅಟೆಂಡರ್ ಹುದ್ದೆ ಸ್ವಲ್ಪ ಆರಾಮದಾಯಕವಾದಂಥ ಹುದ್ದೆ. ಏಕೆಂದರೆ ನಿಮಗೆ ಗೊತ್ತು, ಆಲ್ರೆಡಿ ಏನು ಜೂನಿಯರ್ ಪವರ್ ಮ್ಯಾನ್ ಹುದ್ದೆಗಳಿಗೆ ಹುದ್ದೆಗಳಲ್ಲಿ ಇದ್ದವರು ಸ್ವಲ್ಪ ಸ್ಟೇಷನ್ ಅಟೆಂಡರ್ ಹುದ್ದೆಗಳಿಗೆ ಹೋಲಿಸಿದರೆ ಸ್ವಲ್ಪ ಕಷ್ಟ ಅನಿಸುತ್ತೆ. ಏಕೆಂದರೆ ರಾತ್ರಿ ಹಗಲು ಅನ್ನದೇ ಸ್ವಲ್ಪ ಹೋಗಬೇಕಾಗುತ್ತೆ, ಯಾವ ಸ್ಪಾಟಿಗೆ ಹೋಗಿ ವರ್ಕ್ ಮಾಡಬೇಕಾಗಿರುತ್ತೆ. ಅದಕ್ಕಾಗಿ ಸ್ವಲ್ಪ ರಿಸ್ಕ್ ಆಗಿರುತ್ತೆ ಅದು. ಮತ್ತು ಸ್ಟೇಷನ್ನಲ್ಲಿ ಇರೋರಿಗೂ ರಿಸ್ಕ್ ಇರುತ್ತೆ, ಜವಾಬ್ದಾರಿಯಿಂದ ಕೆಲಸ ನಿರ್ವ ನಿರ್ವಹಿಸಬೇಕು ಅಷ್ಟೇ. ಸ್ಟೇಷನ್ ಅಟೆಂಡರ್ ಹುದ್ದೆ ಸ್ವಲ್ಪ ಆರಾಮದಾಯಕ ಮತ್ತು ತೃಪ್ತಿದಾಯಕ ಹುದ್ದೆ ಆಗಿರುತ್ತೆ. ಲೈನ್ಮನ್ ಕೂಡ ತೃಪ್ತಿ ತೃಪ್ತಿದಾಯಕವೇ ಹೌದು, ಆದರೆ ಸ್ವಲ್ಪ ವರ್ಕ್ ಪ್ರೆಷರ್ ಜಾಸ್ತಿ ಇರುತ್ತೆ. ಹೀಗಾಗಿ ಸ್ಟೇಷನ್ನಲ್ಲಿ ಇರುವಂಥ ಸ್ಟೇಷನ್ ಅಟೆಂಡರ್ಗೂ ಪ್ರೆಷರ್ ಇರುತ್ತೆ, ಕಾಲ್ ಮೇಲೆ ಕಾಲ್ ಮಾಡ್ತಾರೆ. ಆದರೂ ಸಹಿತ ಎರಡೂ ಹುದ್ದೆಗಳಿಗೆ ಕಂಪ್ಯಾರಿಸನ್ ಮಾಡಿದ್ರೆ ಜೂನಿಯರ್ ಸ್ಟೇಷನ್ ಅಟೆಂಡರ್ ಸ್ವಲ್ಪ ಆರಾಮದಾಯಕ, ಜೂನಿಯರ್ ಪವರ್ ಮ್ಯಾನ್ ಹುದ್ದೆ ಸ್ವಲ್ಪ ಕಷ್ಟ ಆಗ್ಬೋದು. ಆದರೂ ನಿಮ್ಮ ಮೇಲೆ ನಿರ್ವಹಣೆ ನಿಮ್ಮ ಮೇಲೆ ಡಿಪೆಂಡ್ ಆಗುತ್ತೆ. ಹೀಗಾಗಿ ಯಾವ ರೀತಿ ವರ್ಕ್ ಇರುತ್ತೆ ಅಂದರೆ, ಈಗಾಗಲೇ ನಾನು ಸ್ವಲ್ಪ ದಿನಗಳ ಹಿಂದೆ ಸ್ವಲ್ಪ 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 ಹೇಳಿದ್ದೆ ಹೇಗೆ ವರ್ಕ್ ಇರುತ್ತೆ ಅಂತ ಅಂತ ಅಂದ್ಬಿಟ್ಟು. ನೋಡಿ ಸ್ನೇಹಿತರೆ, ನಿಮ್ಮ ಒಂದು ಮೂರು ವರ್ಷಗಳ ಕಾಲ ವೃತ್ತಿ ತರಬೇತಿ ಕೇಂದ್ರ ತರಬೇತಿ ಇರುತ್ತೆ. ಅದು ನಿಮಗೆ ಪೋಸ್ಟ್ ಸಿಕ್ಕ ಹಾಗೆ ಆಲ್ಮೋಸ್ಟ್. ಏಕೆಂದರೆ ಆರ್ಡರ್ ಕಾಪಿ ಬಂದ ಮೇಲಕ್ಕೆ ನಿಮ್ಮ ಟ್ರೈನಿಂಗ್ ಇರುತ್ತೆ. ಒಬಿ ಆಬ್ವಿಯಸ್ಲಿ ಅಷ್ಟು ಜನ ಹೋಗಿ ಹೋಗುವಾಗ ಎಲ್ಲರೂ ಟ್ರೈನಿಂಗೇ ಸ್ವಲ್ಪ ಕಷ್ಟ ಆಗ್ಬೋದು. ಏಕೆಂದರೆ ಟ್ರೈನಿಂಗ್ನಲ್ಲಿ ಸೀನಿಯರ್ಸ್ ಆಫೀಸರ್ಸ್ಗಳು ಭಯಪಡಿಸುವುದಿಲ್ಲ, ಆರಾಮಾಗಿ ಹೇಳಿಕೊಡ್ತಾರೆ. ಆದರೆ ನಿಮ್ಮ ಒಂದು ಕೆಲಸ ಜರ ಟಫ್ ಮಾಡ್ತಾರೆ. ಏಕೆಂದರೆ ನೀವು ಆ ಒಂದು ಹುದ್ದೆಗೆ ಏರಿದ್ದೀರಿ ಅಂದ ಬಳಿಕ ಸ್ವಲ್ಪ ಕಷ್ಟದ ವೃತ್ತಿ ತರಬೇತಿಗೆ ಯಾವುದೇ ಒಂದು ಫಿಸಿಕಲ್ ಹುದ್ದೆ ಆಗಿರಲಿ, ಸ್ವಲ್ಪ ಟ್ರೈನಿಂಗ್ ಕಷ್ಟ ಇರುತ್ತೆ. ಹಾಗಾಗಿ ಟ್ರೈನಿಂಗ್ನಲ್ಲಿ ಸ್ವಲ್ಪ ಜಾಸ್ತಿ ದುಡಿಸುತ್ತಾರೆ. ಏಕೆಂದರೆ ಕಂಬ, ಏಕೆಂದರೆ ನೀವು ಮುಂದೆ ಹೋಗಬೇಕಲ್ವ, ಮಾಹಿತಿ ಇದ್ರ ಬಗ್ಗೆ ಇನ್ಫಾರ್ಮೇಷನ್ ತೆಗೆದುಕೊಂಡು ನೀವು ಒಂದು ಪೋಸ್ಟಿಗೆ ಹೋದಾಗ ಹೇಗೆ ಕೆರ ಕೆಲಸ ನಿರ್ವಹಿಸಬೇಕು ಎಂದು ಸಂಪೂರ್ಣವಾಗಿ ತಿಳಿಸಿಕೊಡ್ತಾರೆ. ನಿಮ್ಮ ಸೀನಿಯರ್ಸ್ ಆಫೀಸರ್ಸ್ಗಳು ಭಾಳಷ್ಟು ಒಳ್ಳೆಯವರಾಗಿರ್ತಾರೆ. ಹಾಗೆ ನಿಮಗೆ ಪ್ರತಿಯೊಂದು ಕೂಡ ಗೈಡೆನ್ಸ್ ಕೊಡ್ತಾರೆ. ಆ ಒಂದು ಗೈಡೆನ್ಸ್ ನೀವು ಪ್ರತಿಯೊಂದನ್ನು ನೆನಪಿಟ್ಟುಕೊಂಡು ನಿಮ್ಮ ಒಂದು ಜಾಬ್ ಮಾಡುವಾಗ ಅವನ್ನು ಪಾಲಿಸಿ ಮತ್ತು ಕಾರ್ಯರೂಪಕ್ಕೆ ತನ್ನಿ. ಆದಾಗ ಮಾತ್ರ ನಿಮ್ಮ ಒಂದು ಹುದ್ದೆಗೆ ಫಲ ಮತ್ತು ಯಶಸ್ಸು ಸಿಗಲು ಸಾಧ್ಯ. ಆ ಒಂದು ಹುದ್ದೆಗೆ ಕೀರ್ತಿ ಹೆಚ್ಚಾಗುತ್ತೆ. ಹೀಗಾಗಿ ಸ್ವಲ್ಪ ವರ್ಕ್ ಇರುತ್ತೆ. ಏನೇನಪ್ಪ ಅಂದರೆ ಕಂಬ ಗೊತ್ತಿರುತ್ತೆ ನಿಮಗೆ, ಕಂಬ ಹಾಕುವುದು ಮತ್ತು ವೈರ್ ಹಾಕ್ಸುವುದು ಮತ್ತು ಎಲ್ಲೆರೆ ಸ್ವಲ್ಪ ಕರೆಂಟ್ ಸ್ಪಾ ಡ್ಯಾಮೇಜ್ ಆದರೆ ಅದು ಹೋಗಿ ನೋಡುವುದು, ಟಿ ಸಿಗಳ ಬಗ್ಗೆ ಅಧ್ಯಯನ ಮಾಡಲು ತಿಳಿಸ್ಕೊಡ್ತಾರೆ. ಮತ್ತು ಸ್ಪಾಟ್ ಔಟಲ್ಲಿ ಹೇಗೆ ಒಂದು ನೀವು ಹೋಗಿ ಲೈಟ್ಸ್ ಇದು ನಿರ್ವಹಿಸಬೇಕು ಮತ್ತು ಗಿಡ ಗಿಡಗಳು ಅಥವಾ ಇನ್ನಿತರ ಪ್ರಾಣಿ ಪಕ್ಷಿಗಳ ಸಾವಿನಿಂದ ಹಾಗಾಗಿ ಸಾವಾಗ್ತಿವೆ ನೋಡಿ, ಅಲ್ಲಿ ಹೇಗೆ ನೀವು ಸ್ಪಾಟಿಗೆ ಹೋಗಿ ಅಲ್ಲಿ ಸಹ ತಿಳಿಸ್ಕೊಳ್ಬೇಕು. ಮತ್ತು ನಿಮಗೆ ಒಂದು ಜ ಲೈಟ್ಸ್ ಆನ್ ಬಗ್ಗೆ ಮತ್ತು ಆಫ್ ಬಗ್ಗೆ ಎಲ್ಲ ತಿಳಿಸಿಕೊಡ್ತಾರೆ. ಪ್ರತಿಯೊಂದನ್ನು ನಿಮಗೆ ಒಂದು ಮಾಹಿತಿಯನ್ನು ನೀಡ್ತಾರೆ. ಜಾಬ ಆ ನೀವು ಒಂದು ಜಾಬ್ ಬಿಡಲಿಕ್ಕೆ ಹೋಗಬೇಡಿ, ಏಕೆಂದರೆ ಯಾರೂ ಕೂಡ ಬಿಡೋದಿಲ್ಲ, ನನಗೆ ಗೊತ್ತಿದೆ, ಯಾರೂ ಕೂಡ ಬಿಡುವುದಿಲ್ಲ. ಈ ಹುದ್ದೆ ಭಾಳಷ್ಟು ಇಷ್ಟಪಟ್ಟು ನೀವು ಫಿಸಿಕಲ್ಗೆ ಸೆಲೆಕ್ಟಾಗಿ ಈಗಾಗಲೇ ಏನು ಭಾಳಷ್ಟು ಜನ ವಿದ್ಯಾರ್ಥಿಗಳು ಕಮೆಂಟ್ ಮಾಡ್ತಾಯಿದ್ರಿ, ಚ ಒಳ್ಳೆ ಒಳ್ಳೆ ಸ್ಕೋರ್ ಇದೆ, ಎಲ್ರದ್ದು ಕೂಡ ಆಗುತ್ತೆ, ನೀವೇನು ವರಿ ಮಾಡಬೇಡಿ, ನೀವು ಸುಮ್ಮನೆ ಆರಾಮಾಗಿ ರೆಸ್ಟ್ ತೊಗೊಂಡು ಮತ್ತು ಮತ್ತೊಂದು ಹುದ್ದೆಗೆ ಹಂಗೆ ಹೋಗ್ತಾಯಿರಿ, ಸುಮ್ಮನೆ ಕುಂದ್ರಬೇಡ್ರಿ ಟೈಮ್ ವೇಸ್ಟ್ ಮಾಡ್ಕೊತು. ಇದು ಮೂರು ವರ್ಷ ತನಕ ಇದು ಹೀಗೆ ಮಾಡುತ್ತಾರೆ. ನಿಮ್ಮ ಸೀನಿಯರ್ಸ್ ಆಫೀಸರ್ಸ್ಗಳು ಗೈಡ್ ಮಾಡ್ತಾ ಹೇಗೆ ಕೆಲಸ ನಿರ್ವಹಿಸಬೇಕು ನಿಮ್ಮ ಮೂರು ವರ್ಷ ಆದ ನಂತರ ಅಂತೇಳಿ ಗೈಡ್ ಮಾಡ್ತಾರೆ. ಈ ಮೂರು ವರ್ಷ ಆದ ನಂತರ ನಿಮಗೆ ಕೆಲಸ ಹೇಗೆ ಜವಾಬ್ದಾರಿಗಳು ಕೊಡ್ತಾರೆ ಅಂದರೆ, ಸ್ಟೇಷನ್ ಅಟೆಂಡರ್ ಹುದ್ದೆಗೆ ಸಂಬಂಧಿಸಿದಂತೆ ಪೂರಾ ಸ್ಟೇಷನಲ್ಲಿ ಜೂನಿಯರ್ ಅಸಿಸ್ಟೆಂಟ್ ಕೆಳಗಡೆ ನಿಮಗೆ ವರ್ಕ್ ಮಾಡಲು ಹೇಳಿರ್ತಾರೆ. ಅವರ ಗೈಡೆನ್ಸ್ ಮತ್ತು ಸಲಹೆಗಳ ಮೇಲೆ ನೀವು ಕಾರ್ಯ ನಿರ್ವಹಿಸ ನಿರ್ವಹಿಸಬಹುದು. ಒಟ್ಟಿನಲ್ಲಿ ಸ್ಟೇಷನ್ನಲ್ಲಿ ನಿಮ್ಮ ವರ್ಕ್ ಇರುತ್ತೆ.
ಲೈಟ್ಸ್ ಆಫ್ ಮಾಡೋದು, ಲೈಟ್ಸ್ ಆನ್ ಮಾಡೋದು, ಮತ್ತು ಎಲ್ ಸಿ ಅವು ಇವು ಬರ್ತಾ ಇದ್ದವಲ್ಲ, ಎಲ್ಲ ಗೊತ್ತಿರುತ್ತೆ ನಿಮಗೆ ಆಲ್ಮೋಸ್ಟು. ಆದರೆ ಹೇಗೆ ಒಂದು ಕೆಲಸ ನಿರ್ವಹಿಸಬೇಕು ಅನ್ನುವುದೇ ಗೊತ್ತಿರಲ್ಲ. ಅದಕ್ಕಾಗಿಯೇ ಮೂರು ವರ್ಷಗಳ ಕಾಲ ನಿಮಗೆ ವೃತ್ತಿ ತರಬೇತಿ ಕೇಂದ್ರ ಇರುತ್ತೆ, ಕೇಂದ್ರ ವೃತ್ತಿ ತರಬೇತಿ ಇರುತ್ತೆ. ಸೀನಿಯರ್ಸ್ ಆಫೀಸರ್ಸ್ಗಳು ನಿಮಗೆ ಗೈಡ್ ಮಾಡ್ತಾನೇ ಇರ್ತಾರೆ. ಪ್ರತಿಯೊಂದು ಕೂಡ ನೀವು ಗಮನಿಸಬೇಕಾ. ಯಾಕೆ ಒತ್ತಿ ಒತ್ತಿ ಹೇಳ್ತಾ ಇದ್ದೀನಿ ಅಂದರೆ ನಿಮ್ಮ ಕೆಲಸ ನಿರ್ವಹಣೆಯಲ್ಲಿ ಪ್ರತಿಯೊಂದು ಕೂಡ ಹೆಲ್ಪ್ ಆಗುತ್ತೆ. ಹಾಗಾಗಿ ಇನ್ನು ಸ್ಟೇಷನ್ ಅಟೆಂಡರ್ ಹುದ್ದೆ ಆಯಿತು. ಲೈನ್ಮ್ಯಾನ್ ಹುದ್ದೆ ಅಂತ ನಿಮಗೆ ಆಲ್ಮೋಸ್ಟ್ ಗೊತ್ತಿದೆ, ಆದರೂ ಕೂಡ ಹೇಳ್ತೇನೆ ನೋಡಿ. ಸ್ಪಾಟ್ ಸ್ಪಾಟ್ ನಲ್ಲಿ ನೀವು ಕ ಫೈಂಡ್ ಔಟ್ ಮಾಡೋದಿರುತ್ತೆ. ಹಾಗಾಗಿ ಲೈಟ್ಸ್ ಆನ್ ಇರುವಾಗ ಅಥವಾ ಆಫ್ ಇರುವಾಗ ಹೇಗೆ ಕೆಲಸ ನಿರ್ವಹಿಸಬೇಕು, ಕಂಬ ಹತ್ತುವುದು ಹೇಗೆ ಅಂತ ಇನ್ನೊಂದು ಸ್ವಲ್ಪ ಅಲ್ಲಿ ನಿಮಗೆ ಟ್ರೈನ್ ಮಾಡಿರ್ತಾರೆ. ಆದರೂ ಕೂಡ ಇಲ್ಲಿ ನಿರ್ವಹಿಸಬೇಕಾದರೆ ಸ್ವಲ್ಪ ಜವಾಬ್ದಾರಿಯಿಂದ ನಿರ್ವಹಿಸಬೇಕಾಗುತ್ತೆ. ಏಕೆಂದರೆ ನೀವು ಹೋಗ್ತಿರೋ job electrical electrical is most dangerous ಅಂತಲೇ ಹೇಳ್ಬೋದು. ಏಕೆಂದರೆ ಪವರ್ಫುಲ್ ಆದಂತಹ ಕರೆಂಟ್ ಇರುತ್ತೆ. ಹಾಗಾಗಿ ನೀವು ಜವಾಬ್ದಾರಿಯಿಂದ ವರ್ಕ್ ಮಾಡಬೇಕಾಗುತ್ತೆ ಮತ್ತು ಸಾರ್ವಜನಿಕರ ಸಲ ಸಹಕಾರಕ್ಕೆ ನೀವು ಹೊಣೆ ಆಗಬೇಕಾಗುತ್ತೆ. ಏಕೆಂದರೆ ಸಾರ್ವಜನಿಕರ ಒಂದು ಬೆಂಬಲ ಇಲ್ಲದೆ ನೀವು ಏನು ಮಾಡೋಕ್ಕೆ ಸಾಧ್ಯ ಇಲ್ಲ. ಸಾರ್ವಜನಿಕರೊಂದಿಗೆ ಸಂಪರ್ಕ ಹೊಂದಿರಬೇಕು. ಹೀಗಾಗಿ ನೀವು ಹೋಗುವಂಥ ಎಲ್ಲ ಒಂದು ನಿಗಮ ಮಂಡಳಿಗಳಿಗೆ, ಕಂಪನಿಗಳಿಗೆ ಒಳ್ಳೆಯ ರೀತಿಯಾದಂತಹ ನಿಮಗೆ ಎಲ್ಲಿ ಬೇಕೋ ಅಲ್ಲಿ ಪೋಸ್ಟಿಂಗ್ ಹಾಕಿಸಿಕೊಳ್ಳಿ ನಿಮ್ಮ ಒಂದು ನಿಗಮ ಮಂಡಳಿಯಲ್ಲಿ. ಈಗ ಬೆಸ್ಕಾಮ್ನಲ್ಲಿ ನೀವು ಅಪ್ಲೈ ಮಾಡಿದರೆ ನೀವು ಬೆಸ್ಕಾಮ್ನಲ್ಲಿ ಲಿಮಿಟ್ಸ್ನಲ್ಲಿ ಯಾವ್ಯಾವ ಸ್ಟೇಷನ್ ಬರ್ತೋ ಅಥವಾ ಊರುಗಳು ಕೆ ಬಿಗಳು ಬರ್ತಾ ಕೆ ಇ ಬಿ ಬರ್ತಿವೆ, ಅದರಲ್ಲಿ ನೀವು ಜಾಬ್ ಅಲೋಕೇಟ್ ಆಗುತ್ತೆ. ಹಾಗಾಗಿ ನೀವು ಒಳ್ಳೆಯ ಲೊಕೇಶನನ್ನು ಹಾಕಿಸ್ಕೊಂಡು ಒಳ್ಳೆಯ ಜನಸಂಪರ್ಕದ ಮೂಲಕ ನೀವು ಕಾರ್ಯನಿರ್ವಹಿಸಬೇಕು. ಒಂದು ಒಳ್ಳೆಯ ಹೆಸರು ತರಬೇಕು. ಒಳ್ಳೆಯ ಲೈನ್ಮನ್ ಅಂತ ಅಥವಾ ಸ್ಟೇಷನ್ ಅಟೆಂಡರ್ ಅಂತ ಊರಿನ ಜನ ಮಾತಾಡಿಕೊಳ್ಬೇಕು. ಹಾಗೆ ನೀವು ಕರೆಂಟನ್ನು ತೆಗೆಯುವುದು, ಹಾಕುವುದು, ನಿರ್ವಹಿಸುವುದು ಮತ್ತು ಮ್ಯಾನೇಜ್ಮೆಂಟ್ ಎಲ್ಲ ನಿಮಗೆ ಲೈನ್ಮ್ಯಾನ್ ಆದವರಿಗೆ ಗೊತ್ತಿರುತ್ತೆ. ನಿಮ್ಮ ಸೀನಿಯರ್ಸ್ ಅಥವಾ ನಿಮ್ಮ ಫ್ಯಾಮಿಲಿಯಲ್ಲಿ ಎಲ್ಲಾದರೂ ನೀವು ಲೈನ್ಮ್ಯಾನ್ ನೋಡೇ ಇರ್ತೀರ, ಅವರು ಎಷ್ಟು ಸಂಪರ್ಕವಾಗಿರ್ತಾರೆ ಮತ್ತು ಜನರೊಂದಿಗೆ ಎಷ್ಟು ಅನ್ಯೋನ್ಯವಾಗಿರ್ತಾರೆ ಅಂತ ಹೇಳಿ. ಹಾಗೆ ನೀವು ಕೂಡ ವರ್ಕ್ ಮಾಡಬೇಕು ಅಂತ ಹೇಳ್ತಾ ಇದಾಗಿತ್ತು ಸ್ನೇಹಿತರೆ ಇವತ್ತಿನ ಒಂದು ವಿಷಯ. ನಮ್ಮ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಫಾಲೋ ಆಗಿರಿ. ಏಕೆಂದರೆ ಇಂತಹ ಒಂದು ಅಪ್ಡೇಟ್ ವಿಡಿಯೋಗಳಾಗಿ ನೀವು ಫಾಲೋ ಮಾಡ್ತಾಯಿದ್ದರೆ ನಿಮಗೆ ತಟ್ಟಂತ ನೋಟಿಫಿಕೇಷನ್ ಬರುತ್ತೆ. ಹೀಗೆ ಏನಾದರೂ ಈ ಒಂದು ಹುದ್ದೆ ನಿರ್ವಹಣೆ ಬಗ್ಗೆ ನಿಮಗೆ ಕಾ ಡೌಟ್ಸ್ ಇದ್ದರೆ ಡೌಟ್ಸ್ ಇದ್ದರೆ ಕಮೆಂಟ್ ಮಾಡ್ಬೋದು. ನಾನು ನಿಮಗೆ ರಿಪ್ಲೈ ಮಾಡಲು ಪ್ರಯತ್ನ ಮಾಡ್ತೇನೆ. ಎಲ್ರಿಗೂ ಒಳ್ಳೆಯದಾಗಲಿ. ನಮಸ್ಕಾರ, ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.